ನಮ್ಮ ಶಾಸ್ತ್ರ ಜ್ಯೋತಿಷ್ಯ ಸಂಪ್ರದಾಯಗಳಲ್ಲಿ, ನಮ್ಮ ಹಿಂದೂ ಪುರಾಣಗಳಲ್ಲೂ ಕೂಡ ಬಂದಂತಹ ಒಂದು ಜಾನಪದ ಪದಗಳಿಂದ ಬಂದಂತಹ ಒಂದು ವಿಶೇಷ ಏನಪ್ಪ ಅಂತಂದರೆ, ತರಕಾರಿಗಳಲ್ಲಿ ವಿಶೇಷವಾಗಿ ನಮಗೆ ಪಡವಲಕಾಯಿ ಆಗಿರ್ಬೋದು ಮತ್ತು ಸೋರೆಕಾಯಿ ಆಗಿರ್ಬೋದು, ಈ ನಾಗರ ಪಂಚಮಿಯ ದಿನದಂದು ಈ ತರಕಾರಿಗೆ ಸಂಬಂಧಪಡುವಂತಹ ವಸ್ತುಗಳನ್ನು ತಂದು ನಾವು ಸಾಂಬಾರು ಮಾಡಬಾರ್ದು, ಪಲ್ಯಗಳು ಮಾಡಬಾರ್ದು ಮತ್ತು ಅವುಗಳನ್ನು ನಾವು ದಾನ ಕೊಡಬಾರ್ದು ಮತ್ತು ಗಿಡಗಳಿಂದ ಈ ದಿನ ನಾವು ಮುಟ್ಟಬಾರ್ದು, ಕೀಳಬಾರ್ದು ಅನ್ನುವಂಥದ್ದು ಕೂಡ ಒಂದು ಪದ್ಧತಿ. ಅಂದರೆ ಈ ದಿನ ನಾವು ಮಾಡದೆ ಹೋದರೆ ಖಂಡಿತವಾಗ್ಲೂ ಕೂಡ ನಮಗೆ ಫಲ ಸಿಗುತ್ತದೆ, ಸತ್ಯನೇ. ಆದರೆ ಈ ದಿನ ತಿನ್ನಲೇಬಾರ್ದು ಅನ್ನುವಂಥದ್ದು ಒಂದು ರೂಪದಲ್ಲಿ ಮೂಢನಂಬಿಕೆಯೂ ಕೂಡ ಹೌದು. ಮೂಢನಂಬಿಕೆ ಆದ್ರೂ ಕೂಡ ನಮಗೆ ಈ ದಿನ ಮಾಡದೆ ಹೋದರೆ ಖಂಡಿತವಾಗ್ಲೂ ಕೂಡ ನಮಗೆ ಫಲ ಸಿಕ್ಕೇ ಸಿಗುತ್ತದೆ. ಹೇಗೆ ಅಂತಂದರೆ, ನಮ್ಮ ಹಿರಿಯರಿಂದ ಬಂದಂತಹ ಒಂದೊಂದು ಮಾತನ್ನು ಕೂಡ ಯಾವುದೂ ಮೂಢನಂಬಿಕೆಗಳಲ್ಲ. ನಮ್ಮ ಶಾಸ್ತ್ರ ಜ್ಯೋತಿಷ್ಯ ಪುರಾಣಗಳು ಎಲ್ಲವನ್ನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ವೈಜ್ಞಾನಿಕವಾಗಿ ನಮಗೆ ದೃಢೀಕರಿಸಿದಂತಹ ಎಷ್ಟೋ ಮಾಹಿತಿಗಳು ನಮಗೆ ಕಣ್ಮುಂದವೇ ಇದ್ದಾವೆ. ನಾವು ನೆಗ್ಲೆಕ್ಟ್ ಮಾಡಿದಾಗ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನುಭವಿಸ್ತವೆ, ಅನುಭವಿಸ್ಬೇಕಾಗುತ್ತದೆ. ಆದ ಕಾರಣದಿಂದ ಈ ದಿನ ಸಾಧ್ಯವಾದಷ್ಟನ್ನು ಕೂಡ ಬದಿಗಿಟ್ಬಿಟ್ಟು ನಾಳೆಯಿಂದ ತಿನ್ನೋಣ, ಏನೂ ತೊಂದರೆ ಇಲ್ಲ. ಆದ ಕಾರಣದಿಂದ ಈ ದಿನ ಆ ಗಿಡಗಳಿಗೆ ಅಂದರೆ ಪಡವಲಕಾಯಿ ಆಗಿರ್ಬೋದು ಮತ್ತು ಸೋರೆಕಾಯಿಗೆ ಸಂಬಂಧಪಡುವಂಥದ್ದು, ಅವುಗಳು ನೋಡಿದ್ರೇ ಗೊತ್ತಾಗುತ್ತೆ ಹಾವಿನ ರೂಪದಲ್ಲಿ ಇರುತ್ತವೆ ಅಂತ. ಆದ ಕಾರಣದಿಂದ ಇವುಗಳನ್ನು ಸಾಧ್ಯವಾದಷ್ಟು ಈ ದಿನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ನಮಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತದೆ.